ರಾಮನ ಇನ್ನೊಂದು ಬಹುದೊಡ್ಡ ಗುಣ ಅಂದ್ರೆ ದೃಢವ್ರತ ಅಂತ. ದೃಢವ್ರತ ಅಂದ್ರೆ ಏನು? ಒಂದು ಸಲ ಮನಸ್ಸಲ್ಲಿ ಹಾಕೊಂಡ್ರೆ ಅದನ್ನು ಬದಲಾಯಿಸಲ್ಲ. ವ್ರತ ಅಂದ್ರೆ ಏನು? ಒಂದು ನಾವೇ ಹಾಕೊಂಡಂತ ಒಂದು ಮಿತಿ, ಆ ಮಿತಿಯೊಳಗೆ ಕೆಲಸ ಮಾಡ್ಬೇಕು. ಯಾವುದನ್ನು ಮಾಡ್ಬೇಕು ಅಂತ ಒಪ್ಕೊಂಡಿದ್ದು ಖಂಡಿತ ಮಾಡ್ಬೇಕು. ವ್ರತ ಅದು. ಹೇಳ್ತೀವಿ, ವ್ರತ ಇದೆ ರೀ, ಮೂರ್ ತಿಂಗಳು ಉಪವಾಸ ಇದೆ, ಅದು ಈ ತಿಂಗಳು ಇದನ್ ತಿನ್ಬಾರ್ದು, ಈ ತಿಂಗಳು ಇದನ್ ತಿನ್ಬಾರ್ದು, ಅದು ವ್ರತ. ಅದೊಂದು ವ್ರತ. ಕೆಲವು ವ್ರತ ಹಾಕೊಂಡಿದ್ದಾರೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಾನು ಓದ್ತೀನಿ ಸ್ವಲ್ಪ ಏನಾದ್ರು ಅಂತ, ಅದು ವ್ರತ. ಒಂದ್ ದಿವ್ಸ ನಡೆಸೋದು, ಎರಡನೇ ದಿವ್ಸ ಅಯ್ಯೋ ಬಿಡ್ರಿ ಸಾರಿ ಅಷ್ಟೇ ಬೆಳಗ್ಗೆ ಹೇಳೋಕ್ಕಾಗತ್ತಾ ಬಿಟ್ಬಿಡೋದು, ಅದು ದೃಢವ್ರತ ಅಲ್ಲ. ಆದ್ರೆ ರಾಮ ದೃಢವ್ರತ ಅಂದ. ಅಂದ್ರೆ ಒಂದು ಹಿಡಿದ ಕೆಲಸನ, ಯಾವುದೇ ಕೆಲಸವನ್ನ ಯಾವುದೇ ಎಡರು ತೊಡರು ಬಂದರೂ ಕೂಡ ಅದನ್ನು ಗಮನಿಸದೆ ತಾನು ಮಾಡಿದ ತೀರ್ಮಾನಕ್ಕೆ ಬದ್ಧನಾಗಿ ನಡೆಯೋದಿದೆಯಲ್ಲ, ಅದು ದೃಢವ್ರತ ಅಂತ. ಅಂಥವ್ರನ್ನ ಪ್ರಪಂಚದಾದ್ಯಂತ ಕಂಡಿದ್ದೇವೆ ನಾವು. ಆ ದೃಢವ್ರತರು ನಮ್ಮ ಕಾಲದಲ್ಲೂ ಇದ್ರು, ಯಾವ ಕಾಲದಲ್ಲೂ ಇದ್ರು. ರಾಮನಿಗೆ ಬರೋದಕ್ಕಿಂತ ಮೊದಲು ಅವ್ರದ್ದು ಹೇಳ್ಬೇಕು ನಾನು. ನಾವೇ ಕಂಡಂಥ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಕೂಡ ಒಬ್ಬ ದೃಢವ್ರತರು. ನಿಮಗೆ ಗೊತ್ತಿರ್ಬೇಕು, ಇಲ್ಲಿ ಶಿವಸಮುದ್ರ ಅಂತಿದೆ. ಅಲ್ಲಿ ಮೊಟ್ಟ ಮೊದಲನೇ ಇಂಜಿನ್ ಎಲೆಕ್ಟ್ರಿಕ್ ತಯಾರು ಮಾಡುವಂತಹ ಮಷಿನ್ ಹಾಕಿದ್ದು, ನೀರಿಂದ ಉತ್ಪಾದನೆ ಮಾಡುವಂತಹದ್ದು. ಆಗ ಕೋಲಾರ್ ಗೋಲ್ಡ್ ಫೀಲ್ಡ್ಸ್ ಅಲ್ಲಿ ಬಂಗಾರದ ಅದಿರು ಅಗಿತಾ ಇದ್ರು. ಬ್ರಿಟಿಷ್ ಕಂಪನಿ ಅದು. ಬ್ರಿಟಿಷ್ ಕಂಪನಿಯವ್ರಿಗೆ ಕರೆಂಟ್ ಬೇಕಾಗಿತ್ತು, ವಿದ್ಯುತ್ ಬೇಕಲ್ಲ ಅವರಿಗೆ. ಮೈಸೂರು ಮಹಾರಾಜರಿಗೂ ಆ ಕಂಪನಿ ಚೇರ್ಮನ್ಗೂ ಒಪ್ಪಂದ ಆಯ್ತು, ಇಂಥ ದಿವಸದಿಂದ ನಮ್ಗೆ ಇಷ್ಟೊಂದು ವಿದ್ಯುತ್ತನ್ನ ಪೂರೈಸಬೇಕು ಅಂತ. ವಿಶ್ವೇಶ್ವರಯ್ಯನವರು ದಿವಾನ್ರು ಒಪ್ಕೊಂಡ್ರು. ಮಹಾರಾಜರು ಸೈನ್ ಮಾಡಿದ್ರು, ಆ ಕಂಪನಿಯವನು ಸೈನ್ ಮಾಡಿದ, ಚೇರ್ಮನ್ ಸೈನ್ ಮಾಡಿದ್ರು, ತೀರ್ಮಾನ ಆಯ್ತು. ಕೊಡಗಿನಲ್ಲಿ ಜಾಸ್ತಿ ಮಳೆ ಆದಾಗ ಕೆ ಆರ್ ಎಸ್ ನೀರು ಬರುತ್ತೆ. ಆ ನೀರನ್ನ ಶಿವಸಮುದ್ರ ಕಡೆ ಬಿಡಬೇಕು, ಅಲ್ಲಿಂದ ಆ ಕಡೆ ಹೋಗಿ ವಿದ್ಯುತ್ ಉತ್ಪಾದನೆ ಮಾಡಿ ಅದನ್ನ ಅಲ್ಲಿ ಕೊಡ್ಬೇಕು. ಎಲ್ಲ ತೀರ್ಮಾನ ಆಯ್ತು. ಆದ್ರೆ ದುರ್ದೈವ, ನಿಸರ್ಗ ಒಂದು ಬೇರೆ ಬಗ್ಗಿತ್ತು. ಆ ಸಲ ಮಳೆ ಆಯ್ತು ಆಯ್ತು ಆಯ್ತು, ಅನಾಹುತ ಪ್ರವಾಹ. ಯಾವ ರೀತಿ ಪ್ರವಾಹ ಬಂತು ಅಂದ್ರೆ ಕಾವೇರಿ ನದಿ ದಂಡೆ ಕೊಚ್ಕೊಂಡು ಹೋಗ್ಬಿಡ್ತು. ಕೊಚ್ಕೊಂಡು ಊರೂರೆಲ್ಲ ಮುಳುಗೋದು. ನೀರು ಶಿವಸಮುದ್ರ ಕಡೆ ಹೋಗ್ತಾ ಇಲ್ಲ, ಇನ್ನೆಲ್ಲೋ ಹರ್ಕೊಂಡು ಹೋಗ್ತಾ ಇದೆ. ಯಾವಾಗ್ಲೂ ನದಿ ಭದ್ರ ಆಗಿರೋ ದಂಡೆಯಿಂದಾಗಿ. ದಂಡೆ ಗಟ್ಟಿ ಆಗಿದ್ರೆ ಮಾತ್ರ ನದಿ ಎಲ್ಲಿ ಹೋಗ್ಬೇಕೋ ಹಾಗೆ ಹೋಗುತ್ತೆ. ದಂಡೆ ಒಡೆದು ಹೋದ್ರೆ ಎಲ್ಲಿ ಹೋಗ್ಬೇಕಲ್ಲಿ ಹೋಗಲ್ಲ, ಇನ್ನೆಲ್ಲೋ ಹೋಗಿ ಅನಾಹುತ ಮಾಡುತ್ತೆ. ಹಾಗಾಗ್ಬಿಡುತ್ತೆ. ವಿಪರೀತ ಮಳೆ, ತಡ್ಕೊಳ್ಳೋಕೆ ಆಗ್ಲಿಲ್ಲ. ಆಗ ಆ ಲಂಡನ್ ಅಲ್ಲಿದ್ದಂಥ ಈ ಕಬ್ಬಿಣ ಅದಿರು ತಯಾರು ಮಾಡುವಂತಹ ಕಂಪನಿ ಮಾಲೀಕ ಅವನೇ ಪತ್ರ ಬರೆದ, ನನಗೆ ಗೊತ್ತಿದೆ ವಿಪರೀತ ಮಳೆಯಾಗಿ ತೊಂದರೆ ಆಗಿದೆ ಅಂತೆ, ಆದ್ರಿಂದ ಈಗ ವಿದ್ಯುತ್ ಉತ್ಪಾದನೆ ಮಾಡೋಕ್ ಸಾಧ್ಯ ಇಲ್ಲ, ಆದ್ರಿಂದ ಈ ಕೊಡೋ ಬದಲು ಇನ್ ಮೂರು ತಿಂಗಳು ಬಿಟ್ಟು ಕೊಡಿ, ನಮಗೇನ್ ತೊಂದರೆ ಇಲ್ಲ, ನಿಧಾನ ಕೊಡಿ, ಏನ್ ಅವಸರ ಇಲ್ಲ, ನಿಸರ್ಗದ ವಿರುದ್ಧ ಏನ್ ಮಾಡೋಕ್ಕಾಗ್ತದೆ ಅಂತ ಅವನೇ ಪತ್ರ ಬರೆದ.
ಮಹಾರಾಜರು ವಿಶ್ವೇಶ್ವರಯ್ಯ ಹೇಳಿದ್ರು, ಆಯ್ತು ಹಾಗಾದ್ರೆ ಒತ್ತಾಯ ಮಾಡ್ಕೋಬೇಡಿ, ಕಷ್ಟ ಮಾಡ್ಕೋಬೇಡಿ, ನಿಧಾನಕ್ಕೆ ಮಾಡಿ, ಏನ್ ತೊಂದರೆ ಇಲ್ಲ, ಆಗ್ಲಿ ಅಂತ. ಆಗ ಪ್ರಜಾಪ್ರತಿನಿಧಿ ಸಭೆ ನಡೀತಾ ಇತ್ತು ಮೈಸೂರಲ್ಲಿ. ಈಗ ಹೇಗ್ ನಮ್ದು ಅಸೆಂಬ್ಲಿ ಅಂತಿದೆಯೋ ಮೈಸೂರು ಮಹಾರಾಜರೇ ಮಾಡಿದ್ರು. ಎಲ್ಲ ದೊಡ್ಡ ದೊಡ್ಡವ್ರನ್ನ ಕರೆದು ರಾಜ್ಯ ಹೇಗೆ ನಡೆಸಬೇಕು ಅಂತ ಚರ್ಚೆ ಮಾಡ್ಬೇಕು. ಪ್ರಜಾಪ್ರತಿನಿಧಿ ಸಭೆ ದಿನ ಬೆಳಗ್ಗೆ ಹತ್ತರಿಂದ ಐದು ಗಂಟೆವರೆಗೂ ನಡಿಬೇಕು ಸಭೆ. ಅದು ವಿಶ್ವೇಶ್ವರ ದಿವಾನ್ರಲ್ವಾ, ಅಲ್ಲಿ ಇರ್ಲೇಬೇಕಾಗ್ತಿತ್ತು, ಸಭೆಗೆ ಇರ್ಬೇಕಾಗ್ತಿತ್ತು. ಅವ್ರು ಏನ್ ಮಾಡಿದ್ರು ಅಂತ, ಐದು ಗಂಟೆಗೆ ಇದು ಮುಗಿದ ತಕ್ಷಣ ಕಾರ್ ತಗೊಂಡು ಕೆ ಆರ್ ಎಸ್ ಹೋಗ್ಬೇಕು, ಕನ್ನಂಬಾಡಿಗೆ ಹೋಗ್ಬೇಕು. ನದಿ ಒಡೆದು ಹೋಗಿದೆಯಲ್ಲ, ಕಟ್ಟೆ ಕಟ್ಟೆ ಕಟ್ಟಬೇಕು, ನದಿ ಕಟ್ಟೆ ಕಟ್ಟಬೇಕು ಅಂತ ಅನಾಹುತ ಕೆಲಸ ಇದೆ. ಅವ್ರು ಏನ್ ಮಾಡಿದ್ರು ಗೊತ್ತಾ, ಐದು ಸಾವಿರ ಜನನ ನೇಮಕ ಮಾಡ್ಕೊಂಡಿದ್ರು. ಅವ್ರೇನ್ ಮಾಡ್ಬೇಕು, ಗೋಣಿ ಚೀಲದಲ್ಲಿ ಮರಳು ತುಂಬ್ಕೋಬೇಕು, ಅಲ್ಲಿ ಹಾಕ್ಬೇಕು, ಒಂದು ಬದಿ ಕಟ್ಟಬೇಕು. ಆಶ್ಚರ್ಯ ಇದು, ಸಣ್ಣ ಡ್ಯಾಮ್ ಕಟ್ಟದ ಹಾಗೆ. ಆ ನದಿ ಒಡೆದು ಹೋಗಿತ್ತಲ್ಲ, ಅಲ್ಲೆಲ್ಲ ಕಟ್ಟಿ ನೀರನ್ನು ಈ ಕಡೆ ತಿರುಗಿಸ್ಬೇಕು. ರಾತ್ರಿ ಎಲ್ಲ ಕೆಲಸ ಮಾಡ್ಬೇಕು. ಹೇಗ್ ಮಾಡ್ತಿದ್ರು, ಒಂದಿಷ್ಟು ಜನ ಹೆಣ್ಣಾಳುಗಳನ್ನ ಇಟ್ಕೊಂಡಿದ್ರು. ಹೆಣ್ಣಾಳು ಏನ್ ಮಾಡ್ತಿದ್ರು ಅಂದ್ರೆ, ದೊಡ್ಡ ದೊಡ್ಡ ಕಾಜಿನ ಬಾಟ್ಲಿಯಲ್ಲಿ ಸೀಮೆ ಎಣ್ಣೆ ಹಾಕಿ ಮೇಲೆ ಒಂದ್ ಬತ್ತಿ ಹಾಕಿ ಇಟ್ಕೊಂಡು ನಿಂತ್ಕೋಬೇಕು ಅವ್ರ ಹೆಣ್ಣಾಳುಗಳೆಲ್ಲ. ರಾತ್ರಿ ಎಲ್ಲ ಕೆಲಸ ಆಗೋದು, ಕರೆಂಟ್ ಇಲ್ಲ ಅಲ್ಲಿ. ಆ ಬಾಟ್ಲಿಯಲ್ಲಿ ಸೀಮೆ ಎಣ್ಣೆ ಹಾಕಿ ಬತ್ತಿ ಹಾಕಿ ಹೆಣ್ಮಕ್ಳು ಇಟ್ಕೋಬೇಕು, ಗಂಡಸರು ಅದನ್ನ ಗೋಣಿ ಚೀಲದಲ್ಲಿ ಮರಳು ತುಂಬಿ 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 ಕಟ್ಟೆ ಕಟ್ಟಬೇಕು. ಹೀಗೆ ಒಂದೇ ಸಮ ಮಾಡಿ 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 ಕಟ್ಟೆ ಕಟ್ಟಿ ನೀರನ್ನು ಶಿವ ಸಮುದ್ರ ಕಳಿಸಿ, ಯಾವ ದಿವಸ ಹೇಳಿದ್ರಲ್ಲ ಕೊಡ್ತೀವಿ ವಿದ್ಯುತ್ ಅಂತ, ಅದೇ ದಿವಸ ವಿದ್ಯುತ್ತನ್ನ ಸಪ್ಲೈ ಮಾಡಿದ್ರು. ಆಗ ಅವರು ಕಂಪನಿ ಚೇರ್ಮನ್ ಬಂದಿದ್ರು, ಮಹರ್ ಮಹಾರಾಜರು ಇದ್ರು. ಅವಾಗ ಅವನು ಕಂಪನಿ ಚೇರ್ಮನ್ ಕೇಳಿದ ವಿಷಯ, ಯಾಕೆ ಕಷ್ಟಪಟ್ಟರು ವಿಶ್ವೇಶ್ವರಯ್ಯನವರೇ, ನಾ ಹೇಳಿದ್ನಲ್ಲ ಪ್ರಕೃತಿ ಪ್ರಕೋಪ ಏನ್ ಮಾಡಕ್ಕಾಗ್ತದೆ, ಮೂರ್ ತಿಂಗಳು ಬಿಟ್ಟು ಕೊಟ್ಟರು ಆಗ್ತಿತ್ತು, ನನಗೇನ್ ತೊಂದರೆ ಇರ್ಲಿಲ್ಲ ಅಂತ ಅವನು ಹೇಳ್ತಾನೆ. ತಗೋಬೇಕಾದವನು. ಆ ವಿಶ್ವೇಶ್ವರ ಹೇಳದಂತ ಮಾತು ಬಹಳ ಮುಖ್ಯ, ಬಹಳ ದೊಡ್ಡ ಮಾತು, ನೆನ್ಸ್ಕೋಬೇಕು ನಾವು. ಅದಕ್ಕೆ ಅವ್ರು ದೊಡ್ಡವರಾದ್ರು. ಅವ್ರು ಹೇಳ್ತಾರೆ, ಹೌದು ಸ್ವಾಮಿ ನೀವೆಲ್ಲ ಹೇಳಿದ್ರಿ, ಆದ್ರೆ ಅಗ್ರಿಮೆಂಟ್ ಸೈನ್ ಮಾಡಿದಾರೆ ನೋಡಿದಾರೆ, ಅಲ್ಲಿ ಇಬ್ರು ಸೈನ್ ಮಾಡಿದ್ದೀರಿ ಅಗ್ರಿಮೆಂಟಿಗೆ. ಏನ್ ಬರ್ದಿದ್ದಾರೆ ನಮ್ಮ ಯಜಮಾನರು, ಇಂಥ ದಿವಸ ನಿಮ್ಗೆ ವಿದ್ಯುತ್ ಕೊಡ್ತೀವಿ ಏನ್ ಬರ್ದಿದ್ದಾರೆ. ನಮ್ಮ ಯಜಮಾನರ ಮಾತು ಸುಳ್ಳು ಆಗಬಾರದು, ನೀವೇನೋ ಹೇಳಿದ್ರಿ ಮೂರ್ ತಿಂಗಳ ಮೇಲೆ ಕೊಡಿ ಅಂತ, ಸಹಿ ಹಾಕಿದ್ದಾರೆ ನಮ್ಮ ಯಜಮಾನರು ಮಹಾರಾಜರು. ಮಹಾರಾಜರ ಮಾತು ಸುಳ್ಳು ಆಗಬಾರದು, ನಡೆಸ್ಬೇಕಾದ್ ನನ್ ಜವಾಬ್ದಾರಿ ಅದು, ಅದಕ್ಕೆ ನಾನು ಹೇಗೋ ಮಾಡ್ತೀನಿ ಅಂತೇಳಿ ಹಗಲು ರಾತ್ರಿ ದುಡಿಬೇಕು. ರಾತ್ರಿ ಹನ್ನೆರಡು ಗಂಟೆವರೆಗೆ ಅಲ್ಲಿ ಇರ್ಬೇಕು, ಮತ್ತೆ ಬೆಳಗ್ಗೆ ಬಂದು ಪ್ರಜಾಪ್ರತಿನಿಧಿ ಸಭೆ ಮುಗಿಸ್ಬೇಕು, ಯಾವುದನ್ನು ಬಿಡೋ ಹಂಗಿಲ್ಲ. ಇದನ್ನ ದೃಢವೃತರು ಅಂತ ಕರೀತಾರೆ, ದೃಢವೃತರು ಅಂತ. ಒಂದು ಸಲ ಮನಸ್ಸಿಗೆ ಯಾವುದು ಸರಿ ಅಂತ ತೋಚುತ್ತೋ ಇಡೀ ಪ್ರಪಂಚ ಸುಳ್ಳಂದ್ರೂ ಕೇಳಲ್ಲ, ಅದು ನಡೆಸೇ ತೋರ್ತಾರ. ಹಾಗಿರುವಂತವ್ರು ವಿಶ್ವೇಶ್ವರಯ್ಯನವರು. ಹಾಗಿನ ಸಾಕಷ್ಟು ಜನ ಇದ್ರು. ಗಾಂಧೀಜಿ ಒಂದು ಎಕ್ಸಾಂಪಲ್ ಅಂತ ನನಗೆ ಮೈ ಮರೆಸ್ಬಿಡ್ತದ ಒಂದ್ಸಲ ಅವ್ರ ಕಮಿಟ್ಮೆಂಟ್ ನೋಡಿದ್ರೆ. ಯುದ್ಧ ನಡೆದು, ಚಳವಳಿ ನಡೀತಾ ಇದೆ ಬ್ರಿಟಿಷರ ವಿರುದ್ಧ, ಜೋರಾಗಿ ನಡೀತಾ ಇದೆ. ಆದ್ರೆ ಗಾಂಧೀಜಿ ಒಂದ್ ಮಾತು ಹೇಳಿದ್ರು, means are as important to me as the ends. ಸ್ವಾತಂತ್ರ್ಯ ಬೇಕು ನನಗೆ, ಆ ಸ್ವಾತಂತ್ರ್ಯ ಪಡ್ಕೊಳ್ಳೋ ವಿಧಾನ ಕೂಡ ಬಹಳ ಮುಖ್ಯ ನನಗೆ. ಅಹಿಂಸೆಯ ಮೂಲಕನೇ ಆಗ್ಬೇಕಾದ್ದು, ಹಿಂಸೆ ಬಳಸಿದ್ರೆ ನಾನು ಚಳವಳಿ ನಿಲ್ಲಿಸ್ಬಿಡ್ತೀನಿ ಅಂತ. ನೋಡಿ, ಆಗ ಮೂವತ್ತ್ ಮೂರು ಕೋಟಿ ಜನ ಇದ್ರು ಅಂತ ಹೇಳ್ತಾರೆ.
ಭಾರತೀಯರು ನಾವು ಭಾವನಾತ್ಮಕ ಜನ, ತಕ್ಷಣ ಕೋಪ ಗೀಪ ಜಾಸ್ತಿ ನಮಗೆ. ಇಂಥ ಮೂವತ್ತ್ ಮೂರು ಕೋಟಿ ಜನ ಅಹಿಂಸೆ ಪಾಲನೆ ಮಾಡ್ಬೇಕು ಅಂತ ಮನುಷ್ಯ ತೀರ್ಮಾನ ಮಾಡ್ಕೊಂಡು ಹಾಗೆ ಬದುಕಬೇಕಲ್ಲ, ಮಾಡ್ತಿದ್ರು. ಆಗ ಏನಾಯ್ತು ಗೊತ್ತಾ? ಒಂದು ಚೌರಿ ಚೌರ ಅನ್ನೋ ಒಂದ್ ಕಡೆ ಒಂದ್ ಘಟನೆ ಆಗ್ಬಿಡ್ತು. ಜನ ರೊಚ್ಚಿಗೆ ಎದ್ಬಿಟ್ರು. ಒಂದಿಷ್ಟು ಜನ ಪೊಲೀಸರನ್ನ ಪೊಲೀಸ್ ಠಾಣೆ ಒಳಗೆ ಹಾಕಿ ಬಾಗ್ಲು ಹಾಕಿ ಬೆಂಕಿ ಹಚ್ಬಿಟ್ರು. ಪೊಲೀಸರು ಸುಟ್ಟು ಸತ್ತೋದ್ರು, ಹಿಂಸೆ ಆಗ್ಬಿಡ್ತು. ತಕ್ಷಣ ಗಾಂಧಿ ಹೇಳಿದ್ರು, ಚಳವಳಿ ನಿಲ್ಲಿಸ್ಬಿಡಿ ಅಂದ್ರು. ಎದೆ ಹೊಡೆದೋಯ್ತು ಎಲ್ಲರಿಗೂ. ಪಟೇಲ್ರು ಬಂದ್ರು, ನೆಹರು ಬಂದ್ರು, ಎಲ್ರು ಹೇಳಿದ್ರು ಬೇಡ. ಸುಭಾಷ್ ಚಂದ್ರ ಬೋಸ್ ಹೇಳಿದ್ರು ಬೇಡ, ನಿಲ್ಲಿಸ್ಬೇಡಿ. ಈಗ ಹೇಗಿದ್ರು ಮನ್ ಎಲ್ಲ ಭಾರತೀಯರ ಮನಸ್ಸು ಬ್ರಿಟಿಷರ ವಿರುದ್ಧ ನಿಂತ್ಕೊಂಡ್ಬಿಟ್ಟಿದೆ, ದ್ವೇಷ ಬಂದ್ಬಿಟ್ಟಿದೆ, ಮುಂದುವರ್ಸ್ಬಿಡೋಣ. ಒಂದ್ ಸಣ್ಣ ಘಟನೆ ಆತ ಆಗ್ಲಿ ಹೋಗ್ಲಿ ಬಿಡಿ, ಒಂದ್ ಘಟನೆ ಆದ್ರೆ ಆಗ್ಲಿ ಪರವಾಗಿಲ್ಲ, ಬ್ರಿಟಿಷ್ ಹೊಡೆದಾಕ್ಬಿಡ್ಬೋದು ಅಂತ ಎಲ್ಲರೂ ಹೇಳಿದ್ರು. ಗಾಂಧೀಜಿ ಹೇಳಿದ್ರು, ನಾನು ಏನ್ ಹೇಳಿದ್ದೆ ಮೊದಲು ನಿಮಗೆ, ನನಗೆ ಸ್ವಾತಂತ್ರ್ಯ ಎಷ್ಟು ಮುಖ್ಯನೋ ಸ್ವಾತಂತ್ರ್ಯ ಪಡ್ಕೊಳ್ಳೋ ವಿಧಾನನೂ ಅಷ್ಟೇ ಮುಖ್ಯ. ಒಂದು ಸಲ ಹಿಂಸೆ ತಲೆ ಹಾಕಿದ್ರೆ ಇದು ನನ್ನ ಕನಸಿನ ಯುದ್ಧ ಅಲ್ಲ, ಆದ್ದರಿಂದ ನಾನು ವಿಡ್ರಾ ಮಾಡ್ತೀನಿ. ಚಳವಳಿ ವಿಡ್ರಾ ಮಾಡ್ಬಿಟ್ರು. ಎಲ್ರಿಗೂ ಆಘಾತ ಆಗ್ಬಿಡ್ತು. ಬ್ರಿಟಿಷರು ಕೊಡದಾಡ್ಬಿಟ್ರು, ಓಹೋ ನಿಂತೋಯ್ತು ಅಂತ. ನಿಂದ್ಲಿಲ್ಲ ಮುಂದೆ ಅದು. ಆದ್ರೆ ಆ ತೀರ್ಮಾನ ಇದೆಯಲ್ಲ, ತನ್ನ ಬದ್ಧನಾಗಿರುವಂತಹದ್ದು, ನೈತಿಕತೆ ಬಹಳ ಮುಖ್ಯ ಅಲ್ಲಿ. ತೀರ್ಮಾನ ಮಾಡೋದು ಹಾಗೆ ಬದುಕಬೇಕು ಅಂತ ಮಾಡದಂತಹದ್ದು, ದೃಢ ಸಂಕಲ್ಪ, ದೃಢ ನಿರ್ಧಾರ ಮಾಡುವಂಥದ್ದು. ಇಂಥ ಘಟನೆಗಳನ್ನ ಬೇಕಾದಷ್ಟು ಕಂಡಿದ್ದೇವೆ, ಇತಿಹಾಸದಲ್ಲಿ ಕಂಡಿದ್ದೇವೆ. ಸತ್ಯ ಗಟ್ಟಿ ಹಿಡಿದಂತಹ ಹರಿಶ್ಚಂದ್ರ, ಕಷ್ಟ ಸ್ವಲ್ಪ ಇತ್ತ ಅವನಿಗೆ. ಯಾರ್ಯಾರೋ ಜಗಳಾಡ್ಬೇಕು, ಎಲ್ಲೋ ವಿಶ್ವಾಮಿತ್ರ ವಶಿಷ್ಠ ಜಗಳಾಡಿದ್ರೆ ಪಾಪ ಸಿಕ್ಕಾಕೊಂಡಿದ್ದೀವನು. ಆದ್ರೆ ಸತ್ಯ ನಡೆಸ್ತೇನೆ ಅಂದವನು ಮಗನ ಮಾರಿದ, ಹೆಂಡತಿನ ಮಾರಿದ. ಕೊನೆ ಪ್ರಸಂಗ ಬಂದಾಗ ಹೆಂಡತಿ ತಲೆ ಕತ್ತರಿಸೋಕ್ಕೂ ರೆಡಿ ಆಗ್ಬಿಟ್ಟ. ಈ ತರದ ದೃಢವ್ರತರು ಇದ್ದರು. ಅವ್ರ ಹಿರಿಯನಾಗಿದ್ದವನು, ಅವರೆಲ್ಲಕ್ಕೂ ಮುಖ್ಯವಾಗಿದ್ದವನು ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ದೇವರಲ್ವಾ? ಮತ್ತೆ ಅದೇ ಪ್ರಶ್ನೆ ಬರೋದು, ಅವನಿಗೆ ಯಾಕ್ರಿ ವ್ರತ? ವ್ರತ ನಾವು ಮಾಡೋದು ಏನೋ ಲಾಭ ಆಗ್ಲಿ ಅಂತ, ವ್ರತ ಹಿಡಿದ್ರೆ ಲಾಭ ಆಗ್ತದೆ ಅಂತ. ದೇವರಿಗೆ ವ್ರತ ಇರುತ್ತಾ? ಅವನ್ ಯಾಕೆ ಮಾಡ್ತಾನೆ ವ್ರತ? ಹಾಗಾದ್ರೆ ಅವ್ನು ವ್ರತ ಹಿಡುವಂತ ಅವಕಾಶ ಇದೆಯಾ? ಇದೆ, ವ್ರತ ಹಿಡಿದಿದ್ದಾನೆ. ಯಾಕಂದ್ರೆ ಹೇಳ್ತಾನೆ, ನಾನು ಮನುಷ್ಯನಾಗಿ ಭೂಮಿ ಮೇಲೆ ಬಂದ ಮೇಲೆ ಮನುಷ್ಯರು ಹಾಗೆ ನಡ್ಕೋಬೇಕು. ಯಾಕೆ ನಡ್ಕೋಬೇಕು ಅಂತಂದ್ರೆ ಮುಂದೆ ಬರುವ ಮನುಷ್ಯರಿಗೆ ಒಂದು ಮಾದರಿ ಹಾಕಿಕೊಡ್ಬೇಕು. ಇದು ಬಹಳ ಮುಖ್ಯ. ಅವತಾರಗಳ ಮುಖ್ಯ ಉದ್ದೇಶ ಇರೋದೇ ಅವ್ರನ್ನ ಮಾದರಿ ಹಾಕಿಕೊಡುವಂತ ಕೆಲಸ ಮಾಡ್ಬೇಕು. ಇದು ಬಹಳ ಚೆನ್ನಾಗಿರುವಂತ ಮಾತು. ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನು ಹೇಳ್ಬೇಕು ನಾನು. ದೃಢವ್ರತ ಅಂತ ಹೇಳ್ತಾರೆ. ಒಂದ್ಸಲ ಒಬ್ರು ಆಶ್ರಮಕ್ಕೆ ಹೋಗ್ತಾರೆ, ಸುತೀಕ್ಷ್ಣರ ಆಶ್ರಮ ಅಂತಿದೆ ಕಾಡಲ್ಲಿ ಹೋದಾಗ. ರಾಮ ಬಾಣ ಬಿಲ್ ಹಿಡ್ಕೊಂಡ್ ಬಂದಾಗ ಸೀತೆ ಕೇಳ್ತಾಳೆ, ಆಶ್ರಮದಿಂದ ಬಂದಾಗ ರಾಮ ಲಕ್ಷ್ಮಣ ಕೈದಂತ ಧನುಸ್ಸುಗಳನ್ನು ನೋಡಿ ಹೇಳ್ತಾಳೆ ಆಕೆ, ವನವಾಸಿಗಳಿಗೆ ಯಾಕೆ ಆಯುಧ ಯಾಕೆ ಬೇಕು? ಆಯುಧಗಳ ಸ್ವಭಾವ ಹೇಗೆ ಅಂದ್ರೆ ಜೊತೆಗಿದ್ರೆ ನೋಡ್ಬೇಕು ಅನ್ಸುತ್ತೆ. ಒಂದು ಚಾಕು ಇದ್ರೆ ನೋಡ್ಬೇಕು, ಎಷ್ಟು ಚಾಪ್ ಚೂಪಾಗಿದೆ ನೋಡ್ಬೇಕು ಅಂತ. ಒಂದು ಗನ್ ಇದ್ರೆ ಒಂದು ಹಾರಿಸ್ ನೋಡ್ಬೇಕು. ಕೆಲ ಮಾಡ್ತಾರೆ, ದೀಪಾವಳಿ ಗಾಳಿಗೆ ಹಾರಿಸ್ ನೋಡ್ತಾರೆ, ಮೇಲೆ ವಿಮಾನ ಬರದೇ ಇದ್ದಾಗ ಹಾರಿಸ್ ನೋಡ್ತಾರೆ. ಹಾಗೆ ಆಯುಧ ಇದ್ದ ತಕ್ಷಣ ಹಿಂಸೆಯನ್ನು ಅಪೇಕ್ಷೆ ಮಾಡುತ್ತೆ. ನೀವ್ ಯಾಕೆ ಇಟ್ಕೊಂಡು ಅಡ್ಡಾಡ್ತೀರಿ, ಬೇಡ ಅದು ಅಂತ ಹೇಳ್ತಾಳೆ. ಆದ್ರೆ ಅವ್ರು ಹೇಳ್ತಾನೆ, ರಾಮ ಹೇಳ್ತಾನೆ, ನಾನು ದೃಢವ್ರತನಾಗಿದ್ದೇನೆ, ವೃತ ಅಂದ್ರೆ ಏನ್ ಮಾಡಿದ್ದೇನೆ ಗೊತ್ತಾ? ನಾನು ನನ್ನ ತಾಯಿ ಹೇಳಿದ್ದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ, ಅದು ವೃತ ನಂದು. ಕಾಡಿಗೆ ಇರ್ಬೇಕಂತ ವೃತ ನಂದು. ಇನ್ನೊಂದು, ಕಾಡಲ್ಲೂ ಸಾಕಷ್ಟು ಜನ ಋಷಿಗಳಿದ್ದಾರೆ, ಒಳ್ಳೆಯವರಿದ್ದಾರೆ, ಸಾತ್ವಿಕರಿದ್ದಾರೆ, ಅವ್ರಿಗೆ ತೊಂದರೆ ಆಗುತ್ತೆ ರಾಕ್ಷಸರಿಂದ, ಅವ್ರನ್ನ ರಕ್ಷಣೆ ಮಾಡುವ ಜವಾಬ್ದಾರಿಯು ನಂದೇನೆ. ನಾ ವನವಾಸಕ್ಕೆ ಬಂದ್ರು ಕೂಡ ಈಗ ದಶರಥ ಮಹಾರಾಜನ ಅಥವಾ ಭರತ ಮಹಾರಾಜನ ರಾಯಭಾರಿಯಾಗಿ ಬಂದಿದ್ದೇನೆ ಇಲ್ಲಿ. ಇಲ್ಲ ಸಜ್ಜನರಿಗೆ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ ಆಯುಧ ಬೇಕು. ಅದರಿಂದ ನನ್ನ ವೃತವನ್ನು ಬಿಡಲ್ಲ. ವೃತ ಏನು? ಸಜ್ಜನರ ರಕ್ಷಣೆ, ದುಷ್ಟರ ಶಿಕ್ಷಣೆ. ಅದಕ್ಕೋಸ್ಕರ ಮಾತ್ರ ಬಳಸುವಂತಹದ್ದು. ನಾನು ವೈಯಕ್ತಿಕ ಲಾಭಕ್ಕೆ ಎಂದೂ ಬಳಸಲ್ಲ, ಮುಂದೆ ಎಂದೂ ಬಳಸಲೂ ಇಲ್ಲ, ಅವನು ಎಂದೂ ಬಳಸ್ತಿಲ್ಲ. ಆ ತರ ದೃಢ ಯಾತ್ರೆ ಅವನು, ದೃಢ ಮನಸ್ಸು. ಇನ್ನೊಂದು ಒಂದು ಘಟನೆನೇ ಹೇಳ್ಬಿಡ್ಬೇಕು ಅದನ್ನೇನೆ, ಹಾ ಇದು ಬಹಳ ಮುಖ್ಯ. ಸಮುದ್ರದ ದಂಡೆಗೆ ಬಂದ, ಸಮುದ್ರಕ್ಕೊಂದು ಸೇತುವೆ ಕಟ್ಟಿ ಆ ಕಡೆ ಹೋಗ್ಬೇಕು. ಆ ಹೊತ್ತಿಗೆ ವಿಭೀಷಣ ಅಲ್ಲಿಂದ ಬಂದ್ಬಿಡ್ತಾನೆ, ರಾಮನ ಕಡೆ ಸೇರ್ಕೋಬೇಕು ಅಂತ ಬರ್ತಾನೆ. ಎಲ್ರೂ ಬೇಡ ಅಂತಾರೆ ಅವಾಗ, ಎಲ್ರೂ ಬೇಡ ಅಂತಾರೆ. ಸುಗ್ರೀವ ಅಂತೂ ಹಾರಾಡಿ ಬಿಡ್ತಾನೆ, ಏ ಇವನು ಮಹಾ ದೋಷ ದ್ರೋಹಿ ಇದ್ದಾನೆ ಇವನು, ಎಂತ ವಿಚಿತ್ರ ನೋಡಿ ಹೆಂಗಿರುತ್ತೆ ಅಂದ್ರೆ ಇದು. ನಮ್ಮ ಡಾಕ್ಟರ್ ಆರ್ ವೈ ಧಾರವಾಡ್ಕರ್ ಅಂತ ಒಬ್ಬರಿದ್ರು, ಬಹುದೊಡ್ಡ ಲೇಖಕರು, ಬಹುದೊಡ್ಡ ಶಿಕ್ಷಣ ತಜ್ಞರು, ಪ್ರಿನ್ಸಿಪಾಲ್ ಆಗಿದ್ದವರು. ಅವರೊಂದು ಸಾಕಷ್ಟು ಕಥೆಗಳನ್ನು ಧೂಮ್ರ ವಲಯಗಳು ಅಂತ ಒಂದು ಪುಸ್ತಕ ಬರ್ದಿದ್ರು. ಮನುಷ್ಯನ ಸ್ವಭಾವ ಹೇಗಿರುತ್ತೆ ಅಂತ ಬರ್ದಿದ್ರು. ಇದು ರೈಲ್ವೆಯಲ್ಲಿ ಹೋಗ್ತಾ ಇರ್ತೀವಿ, ಇವತ್ತಿನ ರೈಲ್ವೆ ಅಲ್ಲ, ಅನ್ರಿಸರ್ವ್ಡ್ ಕಂಪಾರ್ಟ್ಮೆಂಟ್ ಎಲ್ಲ ಅವಾಗ ಹೋಗೋದು. ಜನ ತುಂಬ್ಕೊಂಡ್ಬಿಟ್ಟಿರ್ತಾರೆ, ಐವತ್ ಜನ ಕೂಡಿದ್ರೊಳಗೆ ಎಪ್ಪತ್ತೈದು ಜನ ಇದ್ದಾರೆ ಒಳಗಡೆ, ಬೋಲ್ಟ್ ಹಾಕ್ಬಿಡ್ತಾರೆ. ಮುಂದಿನ ಸ್ಟೇಷನ್ ಯಾರನ್ನ ಬಿಡ್ಬೇಡ್ರಿ ಒಳಗಡೆ, ಜಾಗ ಇಲ್ಲ ಇಲ್ಲಿ ಬಿಡ್ಬೇಡ್ರಿ ಅಂತಾರೆ. ಅದಕ್ಕೆ ಹೇಳ್ತಾರೆ, ಹೊರಗಿನ ಕುರುಕ್ಷೇತ್ರಕ್ಕೂ ಒಳಗಿನ ಕುರಿ ಕ್ಷೇತ್ರಕ್ಕೂ ಯುದ್ಧ ಶುರು ಆಗ್ತದೆ. ದಾವಾದ ಬಾಗಲ ಬಡಿತಾರೆ, ಬಾಗಲ ತೆಗೀರಿ ಬಾಗಲ ತೆಗೀರಿ ಅಂತ ಅವ್ರು ಅಂತಾರೆ. ಇಲ್ಲ ತೆಗೆಯಲ್ಲ ತೆಗೆಯಲ್ಲ ಅಂತ ಇವ್ರು ಅಂತಾರೆ. ಅವ್ನು ಯಾವನೊಬ್ಬ ಏನ್ ಮಾಡ್ತಾನೆ, ಕಿಟಕಿಯಿಂದ ಮಗುನ್ ತೋರ್ಸ್ಬಿಡ್ತಾನೆ ಒಳಗಡೆ, ಬಾಗಲ ತೆಗಿಯೋ ಅಂತಾನೆ. ಅವನೊಬ್ಬ ಬೋಲ್ಟ್ ತೆಗಿತಾನೆ, ಅವ್ರು ನುಗ್ಗಿ ಬರ್ತಾರೆ ಒಳಗಡೆ, ಯುದ್ಧ. ಕೂಡೋ ಜಾಗ ಇಲ್ಲ, ಮೇಲೆ ಕೆಳಗೆ ಎಲ್ಲ ಕಡೆ ಕೂತಿದ್ದಾರೆ ಜನ. ಒಂದು ಸ್ವಲ್ಪ ಹೋಯ್ತು, ಜರ್ನಿ ನಡೀತು. ಈ ಹೊರಗಿಂದ ಬಂದವರು ಒಳಗಿಂದ ಬಂದವರೆಲ್ಲ ಒಂದಾಗ್ಬಿಡ್ತಾರೆ, ಈಗ ಸ್ನೇಹ ಆಗ್ಬಿಡುತ್ತೆ. ಇವ್ರೇನ್ ಮಾಡ್ತಾರೆ, ಇಬ್ಬರು ಸೇರಿ ಮುಂದಿನ ಸ್ಟೇಷನ್ ಬಾಗಲ ತೆಗಿಬೇಡಿ, ಜನ ನುಗ್ಬಿಡ್ತಾರೆ. ಅಂದ್ರೆ ಹೇಗಿದೆ ನೋಡಿ, ಒಳಗ್ ಬರೋ ತನಕ ಅವರು ನಾವು, ಬಂದ್ಮೇಲೆ ನಾವಿಬ್ರು ಒಂದೇ, ಹೊರಗಿಂದ ಬಂದ್ ಬಿಡೋದ್ ಬೇಡ, ಈ ತರ ಸೇರ್ಕೊಂಡ್ಬಿಡ್ತಾರೆ. ಈ ಸುಗ್ರೀವ ಹೇಳೋದು ಅದೇ ರೀತಿ ಇದೆ, ಬಹಳ ವಿಚಿತ್ರ ಇದು. ರಾಮ ಇವ್ ತಗೋಬೇಡ ಇವನ್ನ, ಅಣ್ಣಗೆ ಮೋಸ ಮಾಡಿ ಬಂದವನು ಇವನು, ಅಣ್ಣನ್ ಬಿಟ್ಟು ಬಂದವನು ಅಂತ ಹೇಳ್ತಾನೆ. ಇವನೇನ್ ಮಾಡಿದ್ದ? ಇವನು ಅದೇ ಮಾಡಿದ್ನಲ್ವಾ, ವಾಲಿನ್ ಬಿಟ್ಟೆ ಹೊರಗೆ ಬಂದವನು, ವಾಲಿನೇ ಹೊಡೆದುಕೊಂಡವನು, ಕೊಲ್ಲೋ ಕಾರಣ ಆದವನು ಅಲ್ವಾ, ಅಣ್ಣನ ವಿರುದ್ಧ ಹೋರಾಡಿದವನು. ಈಗ ವಿಭೀಷಣ ಮಾಡಿದ್ದು ಅದೇ ಅಲ್ವಾ? ಆದ್ರೆ ಈಗ ಅವನ್ ಕಾಣಿಸಿಲ್ಲ, ತಾ ಮಾಡಿದ್ರೆ ಕಾಣಿಸಲ್ಲ ಅವನಿಗೆ. ಆ ಬಹಳ ಚೆನ್ನಾಗಿದೆ ರಾಮಾಯಣದಲ್ಲಿ ಮುಂದ್ ಬರ್ತದೆ ಅದು. ಹೇಳ್ತಾನೆ, ಬಿಡ್ಬೇಡ ಇವನು, ಅಣ್ಣನ ಮೋಸ ಮಾಡಿ ಬಂದವನು, ಅಣ್ಣನಿಗೆ ದ್ರೋಹ ಮಾಡ್ತಾನಂತೆ ಇವನು, ಇವನ್ ಸಹಾಯ ಮಾಡ್ಬೇಡ ಅಂತ ಹೇಳ್ತಾನೆ. ಆವಾಗ ರಾಮಗ ಅರ್ಥ ಆಗತ್ತೆ, ಇನ್ನೂ ಅದೇ ಮಾಡಿ ಬಂದಿದ್ದಲ್ಲ ಯಾರಪ್ಪ ಅನ್ನಲ್ಲ, ಬಾಯ್ಬಿಟ್ಟು ನಗ್ತಾ ನಕ್ಕು ಲಕ್ಷ್ಮಣ ಕಡೆ ನೋಡ್ತಾನೆ. ಅವರಿಬ್ಬರಿಗೂ ಅರ್ಥ ಆಗತ್ತೆ. ಎಲ್ರು ಬೇಡ, ಹನುಮಂತ ಕೂಡ ಡೆಫಿನೆಟ್ ಆಗಿ ತಗೋಬೇಡ ತಗೊಳ್ಳಿ ಅಂತ ಹೇಳಲ್ಲ, ಆದ್ರೂ ಸ್ವಲ್ಪ ಸಂಶಯ ಇದೆ ಅಂತ ಹೇಳ್ತಾನೆ.
ಕೊನೆಗೆ ರಾಮ ಏನ್ ಮಾಡ್ತಾನೆ ಗೊತ್ತಾ? ಹಂಗಲ್ಲ, ತಗೋಬೇಕು, ನನ್ನ ರಕ್ಷಣೆ ಕೇಳಿ ಬಂದಿದ್ದಾನೆ, ಆಗ್ಬೇಕು, ಅಭಯ ಕೊಡ್ಬೇಕು ಅಂತ ಹೇಳ್ತಾನೆ. ಸುಗ್ರೀವ ಹಾರಾಡೋಕ್ ಶುರು ಮಾಡ್ಬಿಡ್ತಾನೆ. ಸ್ವಲ್ಪ ಸೊಕ್ಕು ಬಂದ್ಬಿಟ್ಟಿರ್ತದ ಅವನಿಗೆ. ಅಲ್ಲಪ್ಪ ರಾಮ, ನೀನು ಯಾರನ್ನ ನಂಬ್ಕೊಂಡು ಬಂದಿದ್ಯಾ ಇಲ್ಲಿ ನೀನು ದಾಳಿ ಮಾಡೋದಕ್ಕೆ ರಾವಣನ ಮೇಲೆ? ನಮ್ಮ ಕಪಿಸೇನೆಯನ್ನು ಬಂದಿದ್ದಿ, ನನ್ನ ಕಪಿಸೇನೆ ಇಲ್ದಿದ್ರೆ ಏನ್ ಮಾಡ್ತೀಯ ನೀನು? ಎಷ್ಟು ಸೊಕ್ಕು ಬಂದ್ಬಿಟ್ಟಿದೆ ನೋಡಿ ಅವನಿಗೆ. ಅಂದ್ರೆ ತನ್ನ ಸೇನೆ ಇಲ್ಲದೆ ಹೋದ್ರೆ ರಾಮ ಏನೂ ಮಾಡಕ್ ಸಾಧ್ಯ ಇಲ್ಲ ಅನ್ನೋ ಬಂದ್ಬಿಟ್ಟಿದೆ. ನನ್ನ ಕಪಿಸೇನೆ ಬಂದಿದೆ, ಯುದ್ಧದಿಂದ ನಷ್ಟ ಆಗೋದು ಯಾರಿಗೆ ಗೊತ್ತಾ? ನೀನು ನಿನ್ ತಮ್ಮ ಇಬ್ಬರೇ ಇರೋರು ಇಲ್ಲಿ ಬಂದವರು. ಹೊಡೆತ ಬಿಡೋದು ನನ್ನ ಸೇನೆಯವರು ಹೊಡೆದು ಬಿಡುತ್ತದೆ, ನನ್ನ ಸೈನಿಕರು ಸತ್ತೋಗ್ತಾರೆ, ನನ್ನ ನಮ್ಮ ನಾಯಕರು ಸತ್ತೋಗ್ತಾರೆ, ನಿನಗೇನಾಗ್ಬೇಕಾದ್ದು? ನನ್ನ ಸೇನೆ ಇಲ್ಲದೆ ಗೆದ್ದೋಕ್ ಸಾಧ್ಯ ಇದೆಯಾ ಅಂದ್ಬಿಡ್ತಾನೆ. ಆಗ ರಾಮ ಹೇಳುವಂತ ಮಾತು ಬಹಳ ಚಂದ ಹೇಳ್ತಾನೆ. ಸುಗ್ರೀವ, ನೀನ್ ಹೇಳೋದೆಲ್ಲ ಹೇಳ್ಬಿಟ್ಟಿದ್ಯಪ್ಪ, ಒಂದ್ ಮಾತು ತಿಳ್ಕೊಂಬಿಡು, ನೀವ್ ಯಾರು ಇಲ್ದೆ ಹೋದ್ರು ಕೂಡ ರಾವಣನ್ ಕೊಲ್ತೇನೆ ನಾನು. ಹೇಳ್ಬೇಕು, ನಾ ಬಂದದ್ದಿಲ್ಲಿ, ನೀವು ಬಂದಿದ್ದೀರಿ ಸಂತೋಷ, ಜೊತೆಗಿದ್ದೀರಿ ಎಲ್ಲ ಸರಿ, ಆದ್ರೆ ನಾನು ನೀವ್ ಯಾರು ಇಲ್ದೆ ಹೋದ್ರು ಕೂಡ ರಾವಣನ್ ಕೊಲ್ತೇನೆ, ಆ ಶಕ್ತಿ ನನಗಿದೆ. ನೀವೆಲ್ಲರೂ ವಿರುದ್ಧವಾಗಿ ನಿಂತು ನಿಮ್ಮನ್ನು ಹೊಡಿತೇನೆ ಬೇಕಾರೆ, ಆದ್ರೆ ಅದು ಆಗೋಕ್ ಸಾಧ್ಯ ಇಲ್ಲ. ಯಾರು ನನಗೆ ರಕ್ಷಣೆ ಕೇಳಿ ಬಂದಿದ್ದಾರೋ ಅವ್ರ ರಕ್ಷಣೆ ಕೊಡ್ಬೇಕಾದದ್ದು ಸ ನ್ಯಾಯ ಅನ್ನೋದು. ಆದ್ರಿಂದ ನೀವು ಜೊತೆಗಿರ್ರಿ, ಜೊತೆಗಿರದೆ ಹೋದ್ರೂ ಅಡ್ಡಿ ಇಲ್ಲ, ನಾನು ವಿಭೀಷಣೆ ಕೊಡ್ತೇನೆ. ಇದು ದೃಢವ್ರತ. ಮನಸ್ಸಂತ ಅವ್ನು ಅನ್ಕೊಂಡು, ಅಯ್ಯೋ ಮತ್ತೆ ಇವ್ರು ನಂಬ್ಕೊಂಡ್ ಬಂದಿದ್ದೀನಲ್ಲಪ್ಪ, ಈ ಕಪಿಗಳೆಲ್ಲ ವಾಪಸ್ ಹೋದ್ರ ನನ್ನ ಗತಿ ಏನು, ವಿಭೀಷಣೆ ಆಗ್ಬೇಕು ನನಗೆ ಅಂತ ಅನ್ಲಿಲ್ಲ. ನೀವೆಲ್ಲರೂ ಹೋದ್ರು ಅಡ್ಡಿ ಇಲ್ಲ, ನಿಮ್ಮನ್ನ ನಂಬ್ಕೊಂಡು ಬರ್ಲಿಲ್ಲ ನಾನು. ಈ ಸಂವಾದಗಳು ನಿಲ್ಲಿಸ್ಬಿಟ್ಟು ಹೇಳ್ತಾನೆ ನಿಮ್ಮನ್ನ ಸುಗ್ರೀವ ಹೇಳ್ತಾನೆ, ಒಪ್ಕೋತಾನೆ ಸುಗ್ರೀವ ಹೇಳಿದ್ಮೇಲೆ, ನೀ ನೀನು ಇಲ್ದೆ ಹೋದ್ರು ಕೂಡ ನಾನು ಗೆಲ್ತೀನಿ ರಾವಣನ್ನ ಅಂತ ಹೇಳಿದಾಗ ಬುದ್ಧಿ ಕಲಿಸ್ಬೇಕಲ್ಲ ಸುಗ್ರೀವ್ ಹೆಂಗ್ ಮಾಡ್ತಾನೆ ಗೊತ್ತಾ? ಈಗ ಹೋಗೋ ಸುಗ್ರೀವ, ನೀನೇ ಕರ್ಕೊಂಬ ವಿಭೀಷಣನ್ ಒಳಗಡೆ ಅಂತ. ಎಷ್ಟು ಚಂದ ಇದೆ ನೋಡಿ. ವಿಭೀಷಣ ಕರ್ಕೊಂಡ್ ಬರಬೇಡ ಅಂದವನು ಸುಗ್ರೀವ, ಬೇಡ ಅಂದವನು ಸುಗ್ರೀವ. ಅವನು ಒಪ್ಪಿಸ್ಬಿಟ್ಟು ಹೇಳ್ತಾನೆ, ನೋಡು ನೀನಲ್ಲ, ನೀನ್ ಇಡೀ ಸೈನ್ಯ ವಾಪಸ್ ಹೋದ್ರು ಕೂಡ ರಾವಣನ್ ಗೆಲ್ತೇನೆ ನಾನು ಅಂತ ಹೇಳಿ ಒಪ್ಕೊಂಡ್ಮೇಲೆ ನೋಡು ನೀನೇ ಕರ್ಕೊಂಬ ಅವನ್ನ. ಅಂದ್ರೆ ಯಾವನು ಬೇಡ ಅಂದಿದ್ನೋ, ಸಾಮಾನ್ಯ ಪಾಲಿಟಿಕ್ಸ್ ಅಲ್ಲಿ ಮಾಡೋದು ಹಾಗೇನೆ. ಇಬ್ರು ಎಲೆಕ್ಷನ್ ನಿಂತ್ಕೊಂಡಿರ್ತಾರೆ, ಒಬ್ಬನು ವಿಡ್ರಾ ಮಾಡ್ತಾನೆ, ಮನಸ್ಸಿಲ್ದೆ ವಿಡ್ರಾ ಮಾಡು, ಕೊನೆಗೆ ನೀವೇ ಅವನ ಹೆಸರು ಹೇಳ್ಬಿಡ್ರಿ ಅಂತಾರೆ. ಇವನೇ ಅವನ ವಿರುದ್ಧವಾಗಿದ್ದವನು, ಕೊನೆಗೆ ಅವನದೇ ಹೆಸರು ಅವನೇ ಸಪೋ ಪ್ರಪೋಸ್ ಮಾಡ್ತಾನೆ, ಆಗೋಗುತ್ತೆ. ಆ ತರ ಸುಗ್ರೀವನ್ನ ಕಳಿಸ್ತಾನೆ, ನೀನೇ ಕರ್ಕೊಂಬ ವಿಭೀಷಣನ್ನ ಅಂತ ಹೇಳಿ ವಿಭೀಷಣನಿಗೆ ಗೌರವ ಕೊಡೋದನ್ನ, ವಿಭೀಷಣನಿಗೆ ಅಭಯಹಸ್ತವನ್ನು ಕೊಡೋದ್ರಲ್ಲಿ ರಾಮ ಯಾವತ್ತೂ ಹಿಂದೆ ಮುಂದೆ ನೋಡ್ಲಿಲ್ಲ, ದೃಢವೃತನಾಗಿದ್ದ ಅಂತ ಹೇಳಿ. ಅದರಿಂದ ಯಾವುದೇ ಕಾರಣದಲ್ಲಿ ಕೂಡ ರಾಮ ತನ್ನ ದೃಢತೆಯನ್ನ ಬಿಡ್ಲಿಲ್ಲ, ತೀರ್ಮಾನವನ್ನ ಬಿಡ್ಲಿಲ್ಲ. ಒಂದ್ ಮಾತು, ಗಟ್ಟಿ ಒಂದ್ ಮಾತು, ಸರ್ ಬಹಳ ಪ್ರಶ್ನೆ ಆದಂತ ಮಾತಿದು. ಸೀತೆಯನ್ನು ಮತ್ತೊಮ್ಮೆ ಇದಕ್ಕೆ ಯಾಕೆ ಹಾಕಿದ? ಅಗ್ನಿಗೆ ಹಾಕ್ಬೇಕಾಯ್ತಲ್ಲ.
ರಾವಣನ ಸೋಲಿಸಿದ್ಮೇಲೆ ರಾಮನ ಮಾತು ಕೇಳ್ಬೇಕು ನೀವು, ಬಹಳ ಒರಟಾಗಿ ಮಾತಾಡ್ತಾನೆ, ಎಂದೂ ರಾಮಾಯಣದಲ್ಲಿ ಮಾತಾಡಿಲ್ಲ ಹಾಗೆ. ಅವ್ನು ಹೇಳ್ತಾನೆ ಸೀತೆಗೆ, ನಿನಗೋಸ್ಕರ ಬರ್ಲಿಲ್ಲ ನಾನಿಲ್ಲಿ, ನಿನ್ ಪಾರ್ ಮಾಡ್ಬೇಕು ಅಂತ ಬಂದದ್ದಲ್ಲ ನಾನು, ನಾನ್ ಬಂದದ್ದು ಇಕ್ಷ್ವಾಕು ವಂಶಕ್ಕೆ ಅಪಮಾನ ಆಗಿದೆ, ನನ್ನ ಹೆಂಡತಿನ ಹೊತ್ಕೊಂಡು ಹೋಗಿದ್ದಾನೆ ರಾವಣ, ಅವ್ನ್ ಬಿಡಕ್ಕಾಗತ್ತಾ? ಆ ನಮ್ಮ ಶೌರ್ಯ ತೋರಿಸಿ ನಮ್ಮ ರಾಜತ್ವವನ್ನ ಪ್ರೂವ್ ಮಾಡೋದಕ್ಕೋಸ್ಕರ ಬಂದಿ, ನಿನ್ ಸಲ ಬಂದಿಲ್ಲ, ನೀನ್ ಬೇಕಾದ್ರೆ ಎಲ್ಲಾದ್ರೂ ಹೋಗ್ಬಿಡು ನೀನು, ನನಗೇನ್ ಸಂಬಂಧ ಇಲ್ಲ, ನಿನಗೋಸ್ಕರ ಬರ್ಲಿಲ್ಲ, ನೀನ್ ಬೇಕಾದ್ರೆ ವಿಭೀಷಣನ ಜೊತೆಗೆ ಹೋಗ್ಬಿಡು, ಸುಗ್ರೀವನ ಜೊತೆಗೆ ಹೋಗ್ಬಿಡು. ಮಾತಾಡೋ ತಕ್ಷಣ ನಾನು ರಾಮಂದಿದ್ದು. ಯಾಕೆ ಹಂಗ್ ಮಾಡ್ತಾನೆ ಅಂದ್ರೆ, ತನಗ್ ಗೊತ್ತು ಸೀತೆ ಪವಿತ್ರಳಾಗಿದ್ದಾಳೆ ಅಂತ. ಜಗತ್ತಿಗೆ ತೋರ್ಸೋದು ಹೇಗೆ ಸ್ವಾಮಿ? ಜಗತ್ತಿಗೆ ತೋರ್ಸೋದು ಹೇಗೆ? ಅದಕ್ಕೆ ಅವನ ಮನಸ್ಸಲ್ಲಿ ದೃಢ ಆದದ್ದೇನು ಅಂದ್ರೆ, ನನಗೆ ಯಾವುದು ಪವಿತ್ರ ಅಂತ ತೋರ್ಸತ್ತೋ ಅದು ಜಗತ್ತಿಗೂ ಗೊತ್ತಾಗ್ಬೇಕು. ಜಗತ್ತಿನ ಮಂದಿ ಮಾತಾಡ್ತಾರೆ, ಇವತ್ತೊಂದು ಮಾತಾಡ್ತಾರೆ, ನಾಳೊಂದು ಮಾತಾಡ್ತಾರೆ, ಅದಕ್ಕೆ ಅವ್ರ ಮುಂದೆ ಅಗ್ನಿ ಪರೀಕ್ಷೆ ಆಗ್ಬೇಕು ಅಂತ ಅವ್ರ ಮುಂದೆ ಮಾಡದಂತ ಮಾತು. ಆಗಿನ ಕಾಲಕ್ಕೆ ಅದೊಂದು ಪರೀಕ್ಷೆ ಆಗಿದ್ದಂಥದ್ದು. ಅದು ಪರೀಕ್ಷೆ ಏನಾಯ್ತು ಅನ್ನೋದು ಮುಂದೆ ನೋಡೋಣ, ಅದೇನಾಗ್ಲಿಲ್ಲ ಅಂತೂ ಗೊತ್ತಾಗ್ಬೇಕು. ಆದ್ರೆ ರಾಮನ ದೃಢ ವೃತ್ತ ಹೇಗಿತ್ತು ಅಂದ್ರೆ, ತನಗಷ್ಟೇ ಅಲ್ಲ, ತನ್ನ ನಂಬಿಕೆ ಜನರ ನಂಬಿಕೆನೂ ಆಗ್ಬೇಕು ಅನ್ನೋಂಥ ನಂಬಿಕೆ ಇತ್ತು. ಈ ತರ ದೃಢವೃತ್ತನಾದಂಥ ರಾಮನನ್ನ, ಆ ರಾಮಚಂದ್ರ ಸ್ವಾಮಿಯನ್ನ, ಅವರ ಗುಣಗಳನ್ನ ಇನ್ನಷ್ಟು ಕೆಲವನ್ನ ಕೇಳಿಕೊಂಡು ಮುಂದೆ ನಾವು ರಾಮಾಯಣದಲ್ಲಿ ಮುಂದುವರಿಯೋಣ.